ಎಲ್ರಿಗೂ ನಮಸ್ಕಾರ. ನಾನು ಚಿಂತನ್ ಹಾಗೂ ನಮ್ಮ ಚಿತ್ರದಲ್ಲಿ ನಟನೆ ಮಾಡಿರ್ತಕ್ಕಂಥ ಒಂದಷ್ಟು ಕಲಾವಿದರು, ಎಲ್ಲರೂ ಒಂದು ತಂಡದಲ್ಲಿ ಅಭಿನಯಿಸ್ತಿದ್ದಂಥ ಕಲಾವಿದರು. ಆಗಾಗ ಚರ್ಚೆಗಳು ಆಗ್ತಾ ಇತ್ತು ಮುಂದಿನ ಭವಿಷ್ಯದ ಬಗ್ಗೆ. ಅಂದರೆ ಎಲ್ರಿಗೂ ಸಿನಿಮಾ ಕನಸು ಕಂಡಿದ್ದಂಥ ಕಲಾವಿದರೆ ಎಲ್ರೂ. ಆ ಥರ ಇದ್ದಾಗ ಒಂದಷ್ಟು ಕತೆಗಳು ಅವ್ರು ಮಾಡ್ಕೊಂಡ್ರು, ಅಷ್ಟು ಕತೆಗಳು ನಮ್ಮ ಕತೆಗಳು ಎಲ್ಲ ಚರ್ಚೆಗಳು ಆಗ್ತಾ ಇತ್ತು. ಆಗ ಇದ್ದಾಗ ನಮಗೆ ಕಾಡಿದಂಥ ಒಂದು ಕತೆ ಈಗ ನಾವು ಸಿನಿಮಾ ಮಾಡಿರ್ತಕ್ಕಂಥ Prakarana Tanika Hantadallide ಅನ್ನೋ ಕತೆ. ಆಗ ಇದರಲ್ಲಿ ಇನ್ನೊಂದಷ್ಟು ವರ್ಕ್ ಮಾಡೋಣ, ಇದನ್ನ ಇನ್ನೊಂದು ಸ್ವಲ್ಪ ಡೆವಲಪ್ ಮಾಡೋಣ, ಡೆವಲಪ್ ಆದ ನಂತರ ಇದನ್ನ ಒಂದಷ್ಟು ಪ್ರೊಡ್ಯೂಸರ್ನ ಅಪ್ರೋಚ್ ಮಾಡೋಣ ಅಂತ ಹೇಳಿ ಇದನ್ನ ಒಂದಷ್ಟು ಬರವಣಿಗೆ ಕೂತ್ಕೊಂಡ್ವಿ. ಕೂತ್ಕೊಂಡು ಮುಂಚೆನೆ ಮಾಡ್ಕೊಂಡಿದ್ದ ಕತೆಗೆ ಇನ್ನೊಂದು 3-4 ತಿಂಗಳು ಬರವಣಿಗೆ ಮಾಡಿ ಅದನ್ನ ಒಂದಷ್ಟು ಪರಿಪಕ್ವಗೊಳಿಸಿ ನಂತರ ಒಂದಷ್ಟು ಪ್ರೊಡ್ಯೂಸರ್ಗಳನ್ನ ಹುಡ್ಕೋಣ ಅಂತ ಅನ್ಕೊಂಡು ಒಂದಿಬ್ಬರನ್ನ ಇದು ಮಾಡಿದ್ವಿ. ಸ್ವಲ್ಪ ಬಜೆಟ್ ಏನೋ ಇದಾಯಿತು. ಅದಕ್ಕೋಸ್ಕರ ನಮ್ಮ ಚಿಂತನ್ ಅವರೇ, ಸರಿ ಹೇಗಿದ್ರು ನಾವು ಇದನ್ನ ತುಂಬಾ ಕಡಿಮೆ ಬಜೆಟಲ್ಲಿ ಮಾಡೋಣ ಅಂತ ಅನ್ಕೊಂಡಿದೀವಿ, ನಾನೇ ನಿರ್ಮಾಣ ಮಾಡ್ತೀನಿ, ಇದನ್ನ ಮಾಡೋಣ ಅಂತ ಹೇಳಿ ಶುರು ಆಯ್ತು ಈ ಕತೆ.
ಯಾವ ರಂಗದಲ್ಲಿ?
ಸರ್, ರಂಗ ವಿಸ್ಮಯ ಅಂತ ಮೊದಲನೇ ತಂಡ ಸರ್. ನಮ್ಮ ಗುರುಗಳು ಇಲ್ಲೇ ಬಂದಿದ್ದಾರೆ, ಅಶ್ವಥ್ ನಾರಾಯಣ್ ಜಾಧವ್ ಸರ್ ಅಂತ. ಅದಾದ ನಂತರ ರಂಗ ಬದುಕು ಅನ್ನೋ ತಂಡಕ್ಕೆ ಹೋದ್ವಿ. ಅಲ್ಲಿ ನಮ್ಮೆಲ್ಲ ಕಲಾವಿದರು ಪರಿಚಯ ಆಗಿದ್ದು.
ಸಬ್ಜೆಕ್ಟ್ ಯಾಕೆ ಸೆಲೆಕ್ಟ್ ಮಾಡಿದೆ?
ಅಂದ್ರೆ ಇಂದಿನ ಯುವ ಜನತೆ ಸ್ವಲ್ಪ ಡ್ರಗ್ಸು ಮತ್ತೆ ದುಶ್ಚಟಗಳಿಗೆ ಬಲಿಯಾಗಿ ದಾರಿ ತಪ್ತಾ ಇದ್ದಾರೆ. ಅದು ಸ್ವಲ್ಪ ಕಾಡ್ತಾ ಇತ್ತು ನಮ್ಮನ್ನ. ಅದ್ರ ಕುರಿತಾಗಿ ಒಂದು ಕ್ರೈಮ್ ಜಾನರ್ ರೀತಿಯಲ್ಲಿ ಒಂದು ಸಿನಿಮಾ ಮಾಡಿದ್ರೆ ವರ್ಕೌಟ್ ಆಗ್ಬೋದು ಅಂತ ಅನ್ಸಿ ಅದು.
ರಿಸರ್ಚ್ ಹೇಗೆ ಮಾಡಿದ್ರಿ? ಅಂದ್ರೆ ನೀವೆಲ್ಲ ತನಿಖೆ ಅಧಿಕಾರಿಗಳನ್ನ ಭೇಟಿ ಮಾಡಿದ್ರಾ ಅಥವಾ ಯಾವ ಥರ ಇದನ್ನು
ಅಧಿಕಾರಿಗಳನ್ನ ಯಾರನ್ನೂ ಭೇಟಿ ಮಾಡಿಲ್ಲ ಸರ್. ಅಂದ್ರೆ ಮುಂಚೆ ಅಂತ ಒಂದಷ್ಟು ಪತ್ರಿಕೆಗಳಲ್ಲಿ ಓದ್ತಾ ಇದ್ದಿದ್ದು, ಒಂದಷ್ಟು ತಿಳ್ಕೊಂಡಿದ್ದು, ನಮಗ್ ತಿಳಿದಷ್ಟು ನಾಲೆಡ್ಜಲ್ಲಿ. ಆದ್ರೆ ಎಲ್ಲೂ ಲೋಪದೋಷಗಳು ಇಲ್ಲದೆ ಇರೋ ರೀತಿಯಲ್ಲಿ ತಕ್ಕ ಮಟ್ಟಿಗೆ ನಾವು ಇದು ಮಾಡ್ಕೊಂಡು ಮಾಡಿದ್ದೀವಿ ಸರ್.
ಓದಿದ್ದು ಖಂಡಿತ ಸುದ್ದಿ ಯಾವ್ದಾದ್ರು ಇನ್ಸ್ಪೈರ್ ಆಗಿದೆ?
ಇಲ್ಲ ಸರ್, ಇದು ಯಾವುದೇ ರೀತಿಯ ಇದಲ್ಲ, ಕಾಲ್ಪನಿಕ, ಸಂಪೂರ್ಣ ಕಾಲ್ಪನಿಕ.
ನಿಮ್ಮ ಬೆನ್ನೆಲುಬು ಏನು? ನೀವು ಹೇಗೆ ಈ ಫೀಲ್ಡಿಗೆ ಬಂದ್ರಿ?
ಅದೇ ರಂಗಭೂಮಿ ಕಲಾವಿದ ಆಗಿದೆ, ಅದರ ಮುಖಾಂತರನೇ ಸಿನಿಮಾ.
ಸಿನಿಮಾ ಅಷ್ಟೇ ಆ ಥರದ?
ಇಲ್ಲ, ನಾನು ಎಲ್ಲೂ ಯಾರ ಹತ್ರ ವರ್ಕ್ ಮಾಡಿಲ್ಲ ಸರ್, ಮತ್ತೆ ಯಾವುದೇ ರೀತಿ ಕೋರ್ಸ್ ಮಾಡ್ಕೊಂಡಿಲ್ಲ. ಆದ್ರೆ ನಮ್ಮ ಸಿನಿಮಾದಲ್ಲಿ ಕೆಲಸ ಮಾಡಿರೋ ಅಂಥವ್ರೆಲ್ಲ ಸಿನಿಮಾ ಅನುಭವ ಇರೋ ಅಂಥವ್ರೆ. ಅದರಿಂದ ನಮ್ಗೆ ಸಿನಿಮಾ ಮಾಡೋದಕ್ಕೆ ತುಂಬಾ ಸಹಾಯ ಆಯ್ತು.
ಈಗ ಯಾವ ಹಂತದಲ್ಲಿ ಇದೆ?
ಸಂಪೂರ್ಣವಾಗಿ ಚಿತ್ರ ಸಿದ್ಧವಿದೆ. ಮುಂದಿನ ತಿಂಗಳು ಬಿಡುಗಡೆಗೆ ಪ್ಲಾನ್ ಮಾಡ್ಕೋತಾ ಇದ್ದೀವಿ.
ಸೆನ್ಸರ್ ಆಯ್ತು?
ಆಗಿದೆ ಸರ್.
ಏನು ಬಂದಿದೆ?
ಎ ಬಂದಿದೆ.
ಕಾರಣ?
ಸ್ವಲ್ಪ ಡ್ರಗ್ಸು, ಗಾಂಜಾ ಇದೆಲ್ಲ ಸ್ವಲ್ಪ ವೈಭವೀಕರಣ ಸ್ವಲ್ಪ ಇದಿತ್ತು ಅಂತ ಅದು ಸೀನ್ಗಳನ್ನ ಸ್ವಲ್ಪ ಕಟ್ ಮಾಡಬೇಕು ಅಂತ ಹೇಳಿದ್ರು.
ಬ್ಲಡ್ ಶೆಡ್ ಇದೆಯಾ?
ಅದು ಸರ್ ಸ್ವಲ್ಪ ಇದೆ ಸರ್.
ಬ್ಲಡ್ ಶೆಡ್ ಇದೆಯಾ?
ಇಲ್ಲ, ಇದೊಂದು ಅಂಶ ಅಷ್ಟೇ ಸರ್. ಇದನ್ನ ಒಂದು ಎಳೆಯಾಗಿ ಇಟ್ಕೊಂಡು ಕತೆ ಮಾಡಿರೋದು. ಒಬ್ಬ ಹಾಗೆ ಮೇಡಮ್ ಹೇಳ್ದಾಗೆ ಹೊಸ ಠಾಣೆಗೆ ಒಬ್ಬ ವರ್ಗಾವಣೆಯಾಗಿ ಬಂದ SIಗೆ ಅವನ ಸ್ಟೇಷನ್ ಲಿಮಿಟ್ಸಲ್ಲೇ ಒಂದಷ್ಟು ಕೊಲೆಗಳು ಆಗ್ತಾ ಇರುತ್ತೆ. ಅದನ್ನ ಬೆನ್ನಟ್ಟಿ ಹೋದಾಗ ಅದಕ್ಕೂ ಈ ಗಾಂಜಾ ಡ್ರಗ್ಸ್ ಇದಕ್ಕೂ ಸಂಬಂಧ ಇದೆ ಅನ್ನೋದು ಗೊತ್ತಾಗುತ್ತೆ. ಅದನ್ನ ತನಿಖೆನ ಆತ ತೀವ್ರಗೊಳಿಸಿದಾಗ ಮುಂದೆ ಏನಾಗುತ್ತೆ ಕ್ಲೈಮ್ಯಾಕ್ಸ್ ಅಲ್ಲಿ ಅನ್ನೋದು ಗೊಬ್ಬರಾಗಿ.
ಇನ್ಯಾರಿದ್ದಾರೆ
ಎಲ್ಲ ರಂಗಭೂಮಿ ಕಲಾವಿದ್ರೆ ಸರ್, ಚಿರಪರಿಚಿತ ಮುಖ ಅಂತ ಯಾವುದಿಲ್ಲ, ಎಲ್ಲ ಕಂಪ್ಲೀಟ್ ಹೊಸ ನಟ.
ಯಾವ ಲೊಕೇಶನ್ ಹಿರಿಯರು
ಬೆಂಗಳೂರೇ.
ಶೂಟಿಂಗ್ ಯಾವಾಗ ಶುರುವಾಗಿತ್ತು?
ಶೂಟಿಂಗ್ ಶುರುವಾಗಿದ್ದು ಹೋದ ವರ್ಷ ಆಗಸ್ಟಲ್ಲಿ ಸರ್. ಆಗಸ್ಟಲ್ಲಿ ಶುರುವಾಗಿ ನಮಗೆ ಪೋಸ್ಟ್ ಪ್ರೊಡಕ್ಷನಲ್ಲೇ ತುಂಬ ಟೈಮ್ ತಗೊಳ್ತು. ಅಲ್ಲಿ ಸ್ವಲ್ಪ VFX work ಎಲ್ಲ ಬೇಕಿತ್ತು, ಅದು ತುಂಬ ಟೈಮ್ ತಗೊಂಡು ಈಗ ಮೊನ್ನೆ ಮೊನ್ನೆ ಅಷ್ಟೇ ಸಿದ್ಧ ಆಯಿತು ಸರ್.
ಎಷ್ಟು ಪರ್ಸೆಂಟೇಜ್ ಇದೆ?
ಒಂದು 15ರಿಂದ 20% ಇರ್ಬೋದು, ತುಂಬ ಏನಿಲ್ಲ ಸರ್. ಅಂದರೆ ಕತೆಗೆ ಅವಶ್ಯಕತೆ ಬೀಳಲಿಲ್ಲ ಸರ್.
ಎಷ್ಟು ಸಾಂಗ್ಸ್ ಇದೆ?
ಟೈಟಲ್ ಟ್ರ್ಯಾಕ್ ಒಂದಿದೆ, ಈಗ ನಾವು ಪ್ಲೇ ಮಾಡಿದ್ವಲ್ಲ ಅದೊಂದು, ಅದು ಬಿಟ್ಟರೆ ಒಂದು ಬಿಟ್ ಸಾಂಗ್ ಇದೆ.
ಎಷ್ಟು ನಿಮಿಷ ಡ್ಯೂರೇಷನ್ ಇದೆ?
ಸಿನಿಮಾ ಡ್ಯೂರೇಷನ್ 95 ಮಿನಿಟ್ಸ್ ಇದೆ ಸರ್.
ಯಾಕಂದರೆ ಎರಡು ಫಸ್ಟು ನೀವು ಜನ ತಲುಪಿಸ್ಬೇಕಾದ್ರೆ ಒಂದು ಇಂಟ್ರೆಸ್ಟಿಂಗ್ ಅಂಶ ಇರಬೇಕು. ಅದು ಆ ಒಂದು ಎಲಿಮೆಂಟ್ಸ್ ನಿಮಗೆ ಫುಲ್ಫಿಲ್ ಆಗಿದೆ ಅಂತ.
ಖಂಡಿತ ಇದೆ ಸರ್. ನಮ್ಮ 1.5 ಗಂಟೆ ಸಿನಿಮಾನ ಯಾವುದೇ ಒಂದು ನಿಮಿಷನೂ ಬೋರ್ ಆಗದೆ ಇರೋ ರೀತಿ ಜನ ಸ್ವೀಕರಿಸ್ತಾರೆ ಅನ್ನೋ ನಂಬಿಕೆ ಇದೆ.
ಬರೀ ಕ್ರೈಮ್ ಥ್ರಿಲ್ ಅಷ್ಟೇ ಅಲ್ವಾ, ಬರೀ ಕಾಮಿಡಿ ಏನಾದ್ರು?
ಅದೇ ಸರ್, ಅದ್ರದ್ದು ಅವಶ್ಯಕತೆ ಬೀಳಲಿಲ್ಲ ಸರ್ ಎಲ್ಲೂ. ಆ ಥರದ್ದು ಕಾಮಿಡಿದು ತುಂಬ ಗಂಭೀರವಾಗಿ ಸಾಗುವಂಥ ಕತೆ.
ಅಂದರೆ OTTಗೆ ಅಂತಲೇ ತಯಾರಿ ಮಾಡ್ತಿದೆ. ನೀವು ಡೈರೆಕ್ಟರ್ ಅಷ್ಟು ವಿಷಯನೂ ಅಲ್ಲಿನ ಪ್ಲ್ಯಾಟ್ಫಾರ್ಮ್ಗೆ ಭಾಳ ಬೇಗ ಅರ್ಥ ಆಗುತ್ತೆ.
ಎರಡೂ ಇತ್ತು ಸರ್, OTTನೂ ಇತ್ತು, ಹಾಗೆ ಚಿತ್ರಮಂದಿರದಲ್ಲೂ ನೋಡಬೇಕು ಜನ ನಮ್ಮ ಸಿನಿಮಾನ ಅನ್ನೋದು ಮನಸ್ಸಲ್ಲಿತ್ತು.
Thank you, thank you so much ನಿರ್ದೇಶಕರೇ. ಇನ್ನು ಮುಂದೆ ಇಲ್ಲಿರೋ ಮುಖಗಳೆಲ್ಲವೂ ಚಿರಪರಿಚಿತ ಮುಖಗಳಾಗ್ಲಿ. Congratulation, thank you.
ಎಲ್ರಿಗೂ ಒಳ್ಳೇದಾಗ್ಲಿ.
S, ನಿರ್ಮಾಪಕರು.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು Chintankambanna. ನಾನು ಇಂಜಿನಿಯರಿಂಗ್ ಮುಗಿಸಿದ್ದು 2019ರಲ್ಲಿ. ಅದಾದಮೇಲೆ ಸಿನಿಮಾಗೋಸ್ಕರನೇ ಅಂತಲೇ ಬೆಂಗಳೂರಿಗೆ ಬಂದಿತ್ತು. ಬಂದು ಸುಮಾರು ಕಡೆ ಹೋಗಿ ನಾಟಕಗಳ್ನು ಮಾಡಿ, ಸಿನಿಮಾದಲ್ಲೂ ಒಂದಷ್ಟು ಕೆಲಸಗಳನ್ನ ಮಾಡಿ, ಇವತ್ತು ನಮ್ಮ ಟ್ರೇಲರ್ ಲಾಂಚ್ ಆಗ್ತಿದೆ. ಈ ಸಿನಿಮಾ ಮುಹೂರ್ತ ಆಗಿ ಒಂದು ವರ್ಷದ ಮೇಲಾಯಿತು. ನಾವು ಮುಹೂರ್ತ ಮಾಡಿದ್ದು ಆಗಸ್ಟ್ 9, 2023. ಒಂದು ವರ್ಷಕ್ಕೆ ಕರೆಕ್ಟಾಗಿ ರೆಡಿ ಆಯಿತು. ಪೋಸ್ಟ್ ಪ್ರೊಡಕ್ಷನಲ್ಲಿ ತುಂಬ ತುಂಬ ಇಂಪ್ಲಿಮೆಂಟೇಷನ್ಸ್ ಮಾಡಿದ್ದೀವಿ.
ಮುಖ್ಯವಾಗಿ ಇವತ್ತು ಜನಗಳು ಥಿಯೇಟ್ರಲ್ಲಿ ಕೂತ್ಕೊಂಡು ಸಿನಿಮಾ ನೋಡಬೇಕು ಅಂದರೆ ಎಲ್ಲರೂ ಅಪ್ಡೇಟೆಡ್. ಇವತ್ತು ಎಲ್ಲರೂ ಕೇಳೋದು ಕಂಟೆಂಟ್, ಕಂಟೆಂಟ್ ಕೊಡಿ ಅಂತಲೇ ಕೇಳೋದು. ಮುಖ್ಯವಾಗಿ ಕಂಟೆಂಟ್ ಅಂದರೆ ಮಾಹಿತಿ, ಒಂದು ಇನ್ಫಾರ್ಮೇಷನ್. ಜನಗಳಿಗೆ ಅದು ಚೆನ್ನಾಗಿರ್ಬೇಕು ಅಂದರೆ ಒಂದು ನೋಡೋಕೆ ಚೆನ್ನಾಗಿರ್ಬೇಕು ಮತ್ತು ಕೇಳೋಕೆ ಚೆನ್ನಾಗಿರ್ಬೇಕು. ಇದು ಮೇಜರ್ ಪಾಯಿಂಟ್ ಕಂಟೆಂಟ್ ಅಂದರೆ. ಸೊ ಈ ಥರದ ಸುಮಾರು ಕಂಟೆಂಟ್ಗಳನ್ನು ನಾವು ನಮ್ಮ ಸಿನಿಮಾದಲ್ಲಿ ತುಂಬ ಸಾಧ್ಯವಾದಷ್ಟು ಕತೆ ಎಷ್ಟು ಕೇಳುತ್ತೋ ಅಷ್ಟಕ್ಕೆ ಮಾತ್ರ, ಜಾಸ್ತಿನೂ ಹಾಕಿಲ್ಲ, ಕಡಿಮೆನೂ ಹಾಕಿಲ್ಲ. ಒಂದು ಪರಿಪಕ್ವವಾದ ಸಿನಿಮಾನ ಮಾಡಿದ್ದೀವಿ. ನಮಗಿದ್ದ ಒಂದು ಸಿನಿಮಾ ನಾಲೆಜಿಂದ ಆಗಿರ್ಬೋದು ಅಥವಾ ನಟನೆಯ ನಾಲೆಜಿಂದ ಆಗಿರ್ಬೋದು, ಎಡಿಟಿಂಗ್ ಆಗಲಿ, VFX ಆಗಲಿ, ಎಲ್ಲೆಲ್ಲಿ ಹಾಕಬೇಕು ಅಲ್ಲೆಲ್ಲ ಸರಿಯಾಗಿ ಹಾಕಿದ್ದೀವಿ ಅನ್ನೋ ಒಂದು ನಂಬಿಕೆ ಇದೆ ನಮಗೆ. ಪ್ರತಿಯೊಬ್ಬರು ಪೋಸ್ಟ್ ಪ್ರೊಡಕ್ಷನಲ್ಲಿ ಹಾಗೆ ಸಿಕ್ಕಿದ್ರು ನಮಗೆ. ಎಡಿಟಿಂಗ್ ಕೂಡ ತುಂಬ ಕಷ್ಟಪಟ್ಟು ಮಾಡಿಸಿದ್ವಿ. ನಮ್ಮ ಎಡಿಟರ್ ಇಲ್ಲೇ ಇದ್ದಾರೆ. ಹಗಲು ರಾತ್ರಿ ಟೈಮಿಂಗ್ ಅಂತೂ ಇಲ್ವೇ ಇಲ್ಲ ಕೆಲಸಕ್ಕೆ. ಅದಾದಮೇಲೆ ನಾವು ಬಂದಿದ್ದು VFX ಹತ್ರ. ಲಕ್ಷ್ಮೀಪತಿಯವರು ನಿಜವಾಗ್ಲೂ ತುಂಬ ತುಂಬ ಟ್ಯಾಲೆಂಟೆಡ್ ವ್ಯಕ್ತಿಯವರು. ಅವ್ರದ್ದು ಗರುಡಾದ್ರಿ ಸ್ಟುಡಿಯೋಸಲ್ಲೇ ಈಗ ನಾವು ಚಾಪೆ ದಿಂಬು ಎಲ್ಲ ಹಾಕೊಂಡು ಅಲ್ಲೇ ಉಳ್ಕೊಂಡ್ಬಿಟ್ಟಿದ್ದೀವಿ. ಅಂದರೆ ಅವರು ಅಷ್ಟು ಅಷ್ಟು ಒಂದು ಧಾರಾಳ ವ್ಯಕ್ತಿ. ನಮ್ಮ ಸಿನಿಮಾಗೆ ತುಂಬ ತುಂಬ ಸಪೋರ್ಟ್ ಮಾಡಿದ್ದಾರೆ ಇವತ್ತಿನವರೆಗೂ ಅಷ್ಟೇ. ಈಗಲೂ ಅಲ್ಲಿ ಪ್ರೊಜೆಕ್ಟರ್ ರೂಮಲ್ಲೇ ಇದ್ರು, ಬನ್ನಿ ಅಂದರೆ ತಕ್ಷಣ ಬರಲಿಲ್ಲ. So much of work oriented person he is. ಹಾಗಾಗಿ ಒಂದು ಒಳ್ಳೆ ಪ್ರಾಡಕ್ಟ್ ರೆಡಿ ಮಾಡಿದ್ದೀವಿ ಅನ್ನೋ ನಂಬಿಕೆ ಇದೆ. ಇನ್ನು ನಮ್ಮ ಕೆಲಸ ಜನಗಳಿಗೆ ಅದನ್ನು ತಲುಪಿಸೋದು, ಹಾಗೆ ಜನಗಳು ಕೈ ಹಿಡಿತಾರೆ ಅನ್ನೋ ನಂಬಿಕೆನೂ ಇದೆ. ಯಾಕಂದರೆ ಒಂದು ವರ್ಷ ಅದಕ್ಕೋಸ್ಕರನೇ ಟೈಮ್ ತೊಗೊಂಡಿದ್ದೀವಿ. ಥಿಯೇಟ್ರಲ್ಲಿ ಜನಗಳಿಗೆ ಬೇಜಾರಾಗಬಾರ್ದು ಅನ್ನೋ ಒಂದು ಜವಾಬ್ದಾರಿ ನಮ್ಮ ಮೇಲಿದೆ. ಹಾಗಾಗಿ ಸಿನಿಮಾ ತುಂಬ ಕಷ್ಟಪಟ್ಟು ಮಾಡಿದ್ದೀವಿ. ದಯವಿಟ್ಟು ಬನ್ನಿ, ಚಿತ್ರಮಂದಿರಗಳಲ್ಲೇ ಕನ್ನಡ ಸಿನಿಮಾಗಳನ್ನು ನೋಡಿ. ಧನ್ಯವಾದಗಳು.
ಎಡಿಟರ್ಗೆ ಶರ್ಟ್ ಎಡಿಟ್ ಮಾಡಿದ್ರು.
ಅಂದ್ರೆ ಸ್ವಲ್ಪ ನಾವು ಇದು ಆಕ್ಚುಲಿ ನಮ್ಗೆ ಎಡಿಟರ್ಗೆ ಲಾಸ್ಟ್ ಟೈಮು ನಾವು ಮೋಷನ್ ಪೋಸ್ಟರ್ ಬಿಟ್ವಲ್ಲ, ಆ ಟೈಮಲ್ಲಿ ನಾವು ಹೂಡೀಸ್ ಮಾಡಿಸಿದ್ವಿ, ಹೂಡೀಸ್ ಮತ್ತೆ ಜೆರ್ಸಿ ಮಾಡಿಸಿದ್ವಿ. ಇದು ಪ್ರಮೋಷನ್ಗೆ ಅಂತ ಮಾಡಿಸಿದ್ದು. ಸ್ವಲ್ಪ ಅವ್ರು ಬ್ಯುಸಿ ಇರೋದ್ರಿಂದ ನಾವು ಪ್ರಮೋಷನ್ಗೆ ಎಲ್ಲ ಕಡೆ ಓಡಾಡ್ತೀವಲ್ಲ, ಅದಕ್ಕೋಸ್ಕರ ಒಂದಷ್ಟು ಕಡಿಮೆ ಮಾಡಿಸ್ಕೊಂಡಿದ್ವಿ.
ಎಡಿಟಿಂಗ್ ಟೇಬಲ್ ಮೇಲೆ ಇರ್ತಾರಲ್ಲ ಅವ್ರಿಗೆ ಅವಶ್ಯಕತೆ.
ಸರ್, ವಕ್ಷನಾದ ಅನ್ನೋದು ನಮ್ಮ ಫ್ಯಾಮಿಲಿ ಅಬ್ರಿವೇಟಿವ್. ಅದು ಬಿಟ್ಟರೆ ಕರದಾಯಾಮ ಅನ್ನೋದು ನಮ್ಮ ಪ್ರೊಡಕ್ಷನ್ ಹೆಸರು. ಮೀನಿಂಗ್ ಅದು ನಮ್ಮ ದೇವರು ಸರ್, ನಮ್ಮ ಮನೆ ದೇವರಿನ ಒಂದು ಅಬ್ರಿವೇಷನ್ ಥರನೇ ಮಾಡಿಕೊಂಡು ಇಟ್ಕೊಂಡಿರೋದು.
ಸರ್ ಒಂದು ಸಣ್ಣ ಪಾತ್ರ ಸರ್, ಆ್ಯಕ್ಚುಲಿ ದೊಡ್ಡ ಪಾತ್ರ ನಂದು ತೆರೆ ಹಿಂದೆ, ತೆರೆ ಮುಂದೆ ಸಣ್ಣ ಪಾತ್ರ ಸರ್. ಅದು ಅಂದರೆ ಸದ್ಯಕ್ಕೆ ನನ್ನ ಮನಸ್ಸಿನ ಪ್ರಕಾರ I don't think I am ready. So ಸಾಧ್ಯ ಆದಷ್ಟು ಸಣ್ಣ ಪಾತ್ರನೇ ಮಾಡಿಕೊಂಡು ತೆರೆ ಹಿಂದೆ ಎಲ್ಲ ನೋಡ್ಕೊಳ್ಳೋಣ ಅಂತ ಇತ್ತು ಸರ್. ಅದೇ ಸರ್, ತುಂಬ ತುಂಬ ಪ್ರಾಜೆಕ್ಟ್ಸ್, ತುಂಬ ಹೊಸ ಟೀಮ್ಗಳು, ತುಂಬ ಜನ ಪ್ರೊಡ್ಯೂಸರ್ಸ್ ಹತ್ರ ಹೋಗ್ತಾರೆ, ನಾವು ಹೋಗಿದ್ವಿ.
ಚಿಂತನ್ ಅವರು, ಸುಂದರ್ ಸರು ಅವರಿಗೆ ನಾನು ಮೊದಲು ಧನ್ಯವಾದಗಳನ್ನ ತಿಳಿಸ್ತೀನಿ. ನನ್ನ ಕ್ಯಾರೆಕ್ಟ್ರು ಪೊಲೀಸ್ ಇನ್ಸ್ಪೆಕ್ಟರ್ ಕ್ಯಾರೆಕ್ಟ್ರು ಚೆನ್ನಾಗಿದೆ, ಒಳ್ಳೆ ಸಹಕಾರ ಕೊಟ್ಟು ನನ್ನ ಕಡೆಯಿಂದ ಕ್ಯಾರೆಕ್ಟರ್ ಮಾಡಿಸಿದ್ದಾರೆ. ಅವರಿಗೆ ನಾನು ಧನ್ಯವಾದಗಳನ್ನ ತಿಳಿಸ್ತೀನಿ.
ಸರ್ ನಮಸ್ತೆ ಎಲ್ಲರಿಗೂ. ಸರ್ ನಾನು ಹವ್ಯಾಸಿ ಕಲಾ ರಂಗ ವರ್ಕ್ ಮಾಡ್ತೀನಿ. ನಾನು ಇಂಡಸ್ಟ್ರಿಗೆ ವಿಲನ್ ಆಗಬೇಕು ಅನ್ನೋ ಒಂದು ಇಂಟೆನ್ಷನ್ ಇಟ್ಕೊಂಡೆ ಇಂಡಸ್ಟ್ರಿಲಿ ವಿಲನ್ ಪಾತ್ರ ಇದ್ರೆ ಕೊಡಿ, ವಿಲನ್ ಪಾತ್ರ ಇದ್ರೆ ಕೊಡಿ ಅಂತಲೇ ಕೇಳ್ತಿರ್ತೀನಿ. ಸೊ ಹಾಗೆ ಕೇಳುವಾಗ ಚಿಂತನ್ ಸರ್ಗೆ ವಾಟ್ಸಪ್ ಮಾಡಿದೆ ನನ್ನ ಫೋಟೋಸ್ನ. ಸೊ ಅವರು ಕರೆದು ಮಾತಾಡಿ ಈ ಥರ ಇರುತ್ತೆ ಅಂತ ಹೇಳಿ ಸೊ ಆ ಕ್ಯಾರೆಕ್ಟ್ರು ಡಿಸೈನ್ ಮಾಡಿದರು. ಸೊ ಅದರಲ್ಲಿ ನನ್ನ ಒಂದು ಇನ್ಸಿಡೆಂಟ್ ಹೇಳಬೇಕಂದ್ರೆ, ನನ್ನ ಒಂದು ಕ್ಲೈಮ್ಯಾಕ್ಸ್ ಸೀನಲ್ಲಿ ಏನು ಮಾಡ್ತಾರೆ, ಸೊ ಅದನ್ನು ಮಾಡುವಾಗ ಸ್ವಲ್ಪ ಚೇಂಜಸ್ ಎಲ್ಲ ಆಗೋಯ್ತು ಅಲ್ಲಿ. ಸೊ ಹಾಗಾಗಿ ಅವ್ರು ಇಲ್ಲ ನಂಗೆ ಅದೇ ಥರ ಬೇಕು ಅಂತ ಅಗೇನ್ ಮತ್ತೆ ರೀಶೂಟ್ ಮಾಡಿದ್ರು ಅದನ್ನು. ಸೊ ಅವರ ಕಮಿಟ್ಮೆಂಟ್ ನೋಡಿದ್ರೆ ತುಂಬ ಖುಷಿ ಆಗುತ್ತೆ. ಸೊ ಇಡೀ ತಂಡಕ್ಕೆ ಒಳ್ಳೇದಾಗಲಿ, ನಮ್ಮೆಲ್ಲರಿಗೂ ಒಳ್ಳೇದಾಗಲಿ, ಎಲ್ಲರೂ ಕನ್ನಡ ಚಿತ್ರರಂಗನ ಚಿತ್ರಮಂದಿರದಲ್ಲೇ ಬಂದು ನೋಡಿ ಅಂತ ಕೇಳ್ಕೊತೀನಿ. Thank you. ಗೊತ್ತಿಲ್ಲ ಸರ್, ಅದು ಹೀರೋ ಆಗಬೇಕು ಅಂತ ಫಸ್ಟು ಒಳ್ಳೆ ಮಾಡಲ್ ಆಗಿದ್ದೆ. ಸೊ ಬಂದು ಹೀರೋ ಆಗಬೇಕು ಅಂತ ಟ್ರೈ ಮಾಡ್ತಿದ್ದೆ. ಸೊ ಯಾರೋ ಒಬ್ರು ಕರೆದು ಫಸ್ಟು ನೀನು ರಂಗಮಂದಿರಕ್ಕೆ ಹೋಗಿ ಕಲಿ, ಆಮೇಲೆ ತಾನೇ ಕರ್ಕೊಂಡು ಹೋಗುತ್ತೆ ಅಂದರು. 2 ವರ್ಷ ಡೇ ಆ್ಯಂಡ್ ನೈಟು, ಬೆಳಗ್ಗೆ ಒಂದು ರಿಹರ್ಸಲ್, ಸಾಯಂಕಾಲ ಒಂದು ರಿಹರ್ಸಲ್ ಅಂತ ಸುಮಾರು ರಂಗ ತಂಡದ ಜೊತೆ ಕೆಲಸ ಮಾಡಿದೆ. ಸೊ ಎಲ್ಲರೂ ಒಳ್ಳೊಳ್ಳೆ ಡೈರೆಕ್ಟ್ರೇ ಸಿಕ್ಕರು ನನಗೆ. ಸೊ ಎಲ್ಲರ ಜೊತೆ ಮಾಡ್ಕೊಂಡು ಬಂದಾಗ ಫಸ್ಟ್ ನನಗೆ ಪತ್ತೆದಾರಿ ಪ್ರದೀಪಾಲು ವಿಲನ್ನಾಗೆ ಕರೆದು ಮಾಡಿದ್ರು. ಸೊ ಅಲ್ಲಿಂದ ಆ ಥರ ಶೇಡ್ಸೇ ಸಿಗ್ತಾ ಇದೆ. ಸೊ ಹಂಗಾಗಿ ಅದಕ್ಕೆ ಸ್ಟಿಕ್ ಆನ್ ಆಗಿ ಅದರಲ್ಲೇ ಬೆಳೆಯೋಣ ಅಂತ ಒಂದು ಆಸೆ ಇದೆ ಸರ್ ನನಗೆ.
ಹೀರೋ ಚಾನ್ಸ್ ಸಿಗುತ್ತಾ?
ಹಾ ಖಂಡಿತ ಸರ್, ಅದು ಆಗೋದಿಲ್ಲ ಅಂತ ಗೊತ್ತಾದ್ಮೇಲೆ ಅಟ್ಲೀಸ್ಟ್ ಇದಾದ್ರೂ ಆಗ್ಲೇಬೇಕಲ್ಲ. ಸೊ ವಿಲನ್ ಆದ್ರೆ ಅಟ್ಲೀಸ್ಟ್ ನನಗೆ ಪಾತ್ರ ಮಾಡೋಕ್ಕಾಗ್ಲಿ. ಸೊ ವಿಲನ್ ಏನಾದ್ರು ಕೊನೆಯಲ್ಲಿ ಅಷ್ಟೇ ಸಾಯೋದು, ಅಲ್ಲಿವರೆಗೂ ಅವನದೇ ಆಡಳಿತ. ಸೊ ಆ ಇಂಟೆನ್ಷನ್ ಇದೆ. ಸೊ ಹಾಗಾಗಿ ವಿಲನ್ ಆಗ್ಬೇಕು ಅನ್ನೋ ಒಂದು ಆಸೆ ಇದೆ. Thank you so much.
ನಮಸ್ಕಾರ. VFX ಚೆನ್ನಾಗಿ ಬಂದಿದೆ ಮೂವಿಯಲ್ಲಿ. ಬಟ್ ಚಿಂತನ್ ಸರು ತುಂಬ ಓಪನ್ ಆಗೆಲ್ಲ ಮಾತಾಡ್ತಿದ್ರು.
ನಡೀತು ನಿಮ್ಮ ಕೆಲಸ? ಎಷ್ಟು ದಿನ ನಡೀತು ನಿಮ್ಮ
ಸರ್, ಒಂದು 40 ದಿನ ಮಾಡಿದ್ವಿ ಸರ್ VFX.
ಎಷ್ಟು ಬಜೆಟ್ ಎಷ್ಟಾಯಿತು ನಿಮ್ಮ ಪಾರ್ಟ್?
ಬಜೆಟ್ಟು ಇನ್ನೂ ನೋಡಿಲ್ಲ ಸರ್ ಎಷ್ಟಾಗಿರ್ಬೋದು ಅಂತ.
ರೆವೆನ್ಯೂ ಚಾರ್ಜ್ ನಿಮ್ದು ಅಲ್ಲೇ ಇದೆ ಹಂಗಾದ್ರೆ.
ಇಲ್ಲ ಸರ್, ಸ್ವಲ್ಪ ಅಂತರ್ಮುಖಿ, ಜಾಸ್ತಿ ಮಾತಾಡಲ್ಲ.
ಗೊತ್ತಾಯ್ತು, ಮಾತು ಕೂಡ 3Dಲೇ ಕಳಿಸ್ತಾರ ಅವ್ರು ಆಮೇಲೆ.
ನಾನು 9ನೇ ಕ್ಲಾಸ್ ಇದ್ದಾಗಲೇ ಈ ಭಾಮಿನಿ ಷಟ್ಪದಿ ಅನ್ನೋದು ನನ್ನನ್ನು ತುಂಬ ಆಕರ್ಷಿಸಿತ್ತು. ಆ ಕಾಲದಲ್ಲಿ 1977. ಏನಿದು ಇಷ್ಟೊಂದು ತುಂಬ ಚೆನ್ನಾಗಿದೆ ಇದು, ಒಂದು ಎರಡು ಮಾತಲ್ಲಿ ಹೇಳ್ಬಿಡ್ತೇನೆ. ಭಾಮಿನಿ ಷಟ್ಪದಿ ಅಂದರೆ 6 ಸಾಲಿನ ಪದ್ಯ, ಪ್ರತಿಯೊಂದು ಸಾಲಿನ ಎರಡನೇ ಅಕ್ಷರ ಒಂದೇ ಅಕ್ಷರ ಆಗಿರಬೇಕು. ನಾವು ಯಾವ ಅಕ್ಷರ ತಗೊಂಡ್ರು, ಯಾವ ಅಕ್ಷರ ಬಂದರೂ ಅದರಲ್ಲಿ ಮತ್ತೆ ಮಿಕ್ಕ ಎಲ್ಲ ಸಾಲುಗಳಲ್ಲಿ ಎರಡನೇ ಅಕ್ಷರ ಅದೇ ಅಕ್ಷರ ಆಗಿರಬೇಕು. ಕಾಗುಣಿತ ಯಾವುದಾದ್ರೂ ಆಗ್ಬೋದು. ಇದು ಅದರ ಒಂದು ಮೂಲ ಧಾತು. ಸೊ ಅದ್ರ ಬಗ್ಗೆ ನನಗೆ ಭಾಳ ಆಸಕ್ತಿ ಇತ್ತು. ಹೀಗೆ ನಾನು ಒಂದೆರಡು ಭಾಮಿನಿ ಷಟ್ಪದಿ ಬರೆದು ನಾನು ಸುಮ್ಮನೆ ಒಂದು ಕಡೆ ಎಲ್ಲ ಬರೆದು ಇಟ್ಕೊಂಡಿದ್ದೆ. ಯಾವಾಗಲೂ ಒಂದು ಸಾರಿ ಅದನ್ನು ಮನೆಯಲ್ಲಿ ಎಲ್ರಿಗೂ ಹೇಳುವಾಗ ಮಗ ಅದನ್ನು ಗಮನಿಸಿ ಏನಪ್ಪಾಜಿ ಇದು ಅಂತೇಳಿ ಅದ್ರ ಬಗ್ಗೆ ಸ್ವಲ್ಪ ಚರ್ಚೆ ಮಾಡಿದ್ವಿ. ಸರಿ ಆಯಿತು, ಇದು ಈ ಸಿನಿಮಾ ಪ್ರಾರಂಭ ಆದಮೇಲೆ ಒಂದು 4 ಸಂದರ್ಭಗಳು, 4 ಅಂಶಗಳನ್ನು ನನಗೆ ಕೊಟ್ಟು, ಇದು ಒಂದೊಂದು ಅಂಶಕ್ಕೆ ನೀವು ಒಂದೊಂದು ಭಾಮಿನಿ ಷಟ್ಪದಿ ಬರೆಯೋಕ್ಕಾಗುತ್ತಾ ಅಂತ ಕೇಳಿದ್ರು. ನಾನು ಆಯಿತು ನಿಂದೇನೇನು ಇದು ಅಂತೇಳಿ ತಗೊಂಡು ಆ 4 ಅಂಶಗಳನ್ನ ಇಟ್ಕೊಂಡು ನಾನು 4 ಭಾಮಿನಿ ಷಟ್ಪದಿ ಬರೆದು ಕೊಟ್ಟೆ. ಒಂದು 2 ದಿವಸದಲ್ಲಿ ಬರೆದು ಕೊಟ್ಟೆ. ಅದನ್ನು ಅವರು ತಗೊಂಡಾದ್ಮೇಲೆ ಅದನ್ನು ಅವ್ರದ್ದೇ ಆದ ರೀತಿಯಲ್ಲಿ ಎಲ್ಲ ಕಟ್ಟು ಪೇಸ್ಟು ಎಲ್ಲ ಮಾಡಿಕೊಂಡು ಕೆಲವಾರು ಬದಲಾವಣೆಗಳು ಮಾಡಿಕೊಂಡು ಒಂದು ಟೈಟಲ್ ಸಾಂಗ್ ಅಂತ ಮಾಡಿದರು. ಅದಕ್ಕೊಂದು ರಾಗನೂ ಇದೆ. ಅದನ್ನು ಒಂದ್ಸಾರಿ ನೀವೆಲ್ಲ ಕೇಳಿದ್ರೂ ಚೆನ್ನಾಗಿರುತ್ತೆ. ಸಾಹಿತ್ಯ ಅಂದರೆ ಅದನ್ನು ಪ್ರಾಸಬದ್ಧವಾಗಿ ಇದ್ದಾಗ ಅದನ್ನು ಕೇಳುವಾಗ ಒಂದು ರುಚಿ ಸಿಗುತ್ತೆ ಎಲ್ಲರೂ ಕೇಳುಗರಿಗೆ. ಸೊ ಅದನ್ನು ನಾವು ಪಾಲಿಸ್ಕೊಂಡು ಕಾಪಾಡಿಕೊಂಡು ರಚನೆ ಮಾಡಿದರೆ ತುಂಬ ಚೆನ್ನಾಗಿರುತ್ತೆ ಅಂಥೇಳಿ ಈ ಕನಕದಾಸರದ್ದು ಒಂದು ಭಾಮಿನಿ ಷಟ್ಪದಿ ಹೇಳ್ತೀನಿ ಈಗ. ಅದರ ಆಧಾರದಲ್ಲಿ ಬೇರೆ ರಚನೆ ಆಗಿರೋದು. ಕುಮಾರವ್ಯಾಸರು ಮಹಾಭಾರತ ಕಥೆಯಲ್ಲಿ 4,35,000 ಭಾಮಿನಿ ಷಟ್ಪದಿಗಳನ್ನು ರಚನೆ ಮಾಡಿದ್ದಾರೆ. ಗದಗಿನಲ್ಲಿ ವೀರನಾರಾಯಣ ಸ್ವಾಮಿ ದೇವಸ್ಥಾನದ ಎದುರುಗಡೆ ಅಲ್ಲಿ ಒಳಗಡೆ ಕುತ್ಕೊಂಡು ಬೆಳಗಿನ ಜಾವ 2:30 ಗಂಟೆಗೆ ತಣ್ಣೀರು ಸ್ನಾನ ಮಾಡಿ ಆ ಬಟ್ಟೆ ಎಲ್ಲ ಒಣಗೋವರೆಗೆ ಪ್ರತಿದಿನ ಅಷ್ಟೊಂದು ನಿರರ್ಗಳವಾಗಿ ಅವರ ಸ್ಮೃತಿಯಿಂದ ಹೊರಹೊಮ್ಮಿದ ಎಲ್ಲ ಸಾಲುಗಳು. ಅದನ್ನು ನೋಡಿದರೆ ನಿಜವಾಗ್ಲೂ ನಾವು ಕನ್ನಡಿಗರೆಲ್ಲ ಎಷ್ಟು ಎಷ್ಟು ಪುಣ್ಯ ಮಾಡಿದ್ದೀವಿ, ಎಷ್ಟೊಂದು ಪುಣ್ಯವಂತರು. ಅವುಗಳನ್ನೆಲ್ಲ ನೋಡಿ ಆಸ್ವಾದಿಸೋ ಒಂದು ಅವಕಾಶ ಅಥವಾ ಒಂದು ಪುಣ್ಯ ಎಲ್ಲ ಕನ್ನಡಿಗರಿಗೆ ಇಲ್ವಲ್ಲ, ಯಾರು ಅದನ್ನು ಬಳಸ್ಕೊಳ್ತಾ ಇಲ್ಲ ಅಂತೇಳಿ ಆಶ್ಚರ್ಯ ಆಗುತ್ತೆ.
ಬಂದಿರುವ ಹಿರಿಯರಿಗೆ, ನಮ್ಮ ಮಾಧ್ಯಮ ಮಿತ್ರರಿಗೆ ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ನಾನಿ ಕೃಷ್ಣ ಅಂತ. ಪ್ರಕರಣ ತನಿಖಾ ಹಂತದಲ್ಲಿದೆ. ಬರೋ ತಿಂಗಳು 18ನೇ ತಾರೀಕು ರಿಲೀಸ್ ಆಗ್ತಿದೆ. ಒಂದು ವರ್ಷಗಳ ಹಿಂದೆ ನನಗೆ ಸುಂದರ್ ಅವರು ಕಾಲ್ ಮಾಡಿ ಈ ಥರ ಪ್ರಕರಣ ಮಾಡಿದ್ದೀವಿ, ಕತ್ರಿ ಹಾಕಬೇಕು ಅಂತ ಹೇಳಿದಾಗ ಖುಷಿ ಆಯಿತು. ಆಫೀಸಿಗೆ ಬಂದರು. ಸೊ ಬಂದಾಗ ಕೂತಾಗ ನಾವು ತುಂಬ ಎಂಜಾಯ್ ಮಾಡಿಕೊಂಡು ಎಡಿಟ್ ಮಾಡಿದ್ದೀವಿ. ಹಂಗೆ ನಮ್ಮ ನಿರ್ಮಾಪಕರು ಅವ್ರ ಟ್ಯಾಲೆಂಟ್ ಕೂಡ ಮೆಚ್ಚಬೇಕು, ಯಾಕಂದರೆ ಎಡಿಟ್ ಮಾಡಬೇಕಾದ್ರೆ ಅವರು ಕೂಡ ಕೂತ್ಕೊಂಡು ಹಿಂಗೆ ಮಾಡಿದ್ರೆ ಅವ್ರು ಕೂಡ ಐಡಿಯಾಸು ತುಂಬ ಚೆನ್ನಾಗಿ ಕೊಟ್ಟಿದ್ರು. ಅದರಿಂದ ಇನ್ನೂ ಚೆನ್ನಾಗಿ ಮೂಡಿ ಬಂದಿದೆ. ಅಷ್ಟೇ, ಧನ್ಯವಾದ.
ಮಾತು ಎಡಿಟ್ ಮಾಡಿಬಿಟ್ರಿ. Thank you, thank you so much. Mahin Kuber ಅವರು, ನಿಮ್ಮ ಪಾತ್ರದ ಬಗ್ಗೆ.
ಎಲ್ಲರಿಗೂ ನಮಸ್ಕಾರ. ನಾನು ಮೂಲತಃ ನಮ್ಮದು ರಾಯಚೂರು. ರಾಯಚೂರಲ್ಲಿ ಒಂದು ಚಿಕ್ಕ ಹಳ್ಳಿಯಿಂದ ಬಂದಂಥವ ನಾನು. 2018ರಲ್ಲಿ ಸಿನಿಮಾ ಒಂದು ಮಾಡಬೇಕು, ಸಿನಿಮಾದಲ್ಲಿ ಇದರಲ್ಲಿ ಬರಬೇಕು ಅಂತ ಬಂದಿದ್ದು ಬೆಂಗಳೂರಿಗೆ. ಬಂದು ಒಂದು ಫಿಲಿಮ್ಗೆ ಆಡಿಷನ್ ಅಂತ ಕೊಟ್ಟು, ಅದಾದಮೇಲೆ ಅವರು ಅಸಿಸ್ಟ್ ಮಾಡಿ ನನಗೆ ಸ್ಕ್ರಿಪ್ಟ್ ರೈಟಿಂಗ್ ಮಾಡೋ ಹಾಗಿದ್ರೆ ನಾನು ಕೊಡ್ತೀನಿ ಒಂದು ಚಾನ್ಸ್ ನಿಮಗೆ ಅಂತ ಹೇಳಿದರು. ಸೊ ಹಾಗಾಗಿ ಅದು ಅಲ್ಲಿಂದ ನನ್ನ ಜರ್ನಿ ಸ್ಟಾರ್ಟ್ ಆಯ್ತು. ನಾನು ಅಸಿಸ್ಟ್ ಮಾಡಿಕೊಂಡು ಸ್ಕ್ರಿಪ್ಟ್ ರೈಟಿಂಗ್ ಎಲ್ಲ ಮಾಡಿಕೊಂಡು ಅದರಲ್ಲಿ ಒಂದು ಕ್ಯಾರೆಕ್ಟರ್ ಮಾಡಿ ಮಾಡ್ತಾ ಇದ್ದೆ. ಬಟ್ ಅದೇನ ತುಂಬ ಲಾಂಗ್ ಪ್ರೊಸೀಜರ್ ಆಗೋಯ್ತು. ಅದೊಂದು ಒಂದು ಮೂವಿ ಮುಗಿಯೋಗೇನೆ ಹತ್ತತ್ರ 1.5 ವರ್ಷ ತಗೊಳ್ತು. ಬಟ್ ಅದಾದಮೇಲೆ ನಾನು ಬಿಟ್ಬಿಟ್ಟೆ, ಅಂದರೆ ಕಂಪ್ಲೀಟ್ ಮಾಡಿ ಪೋಸ್ಟ್ ಪ್ರೊಡಕ್ಷನ್ಗೆ ಇರಲಿಲ್ಲ. ಸೊ ಅದು ರಿಲೀಸ್ ಆಗೋಕ್ಕೆ ಅಲ್ಲಿಂದ 4 ವರ್ಷ ಆಯಿತು. ಸೊ ಅದೊಂದು ಮೂವಿ ಆದಮೇಲೆ ನನಗೆ ಗೊತ್ತಾಯಿತು, ಆ್ಯಕ್ಟಿಂಗ್ ಅಂದರೆ ಇದಲ್ಲ, ಅಥವಾ ಇದಕ್ಕಿಂತ ಜಾಸ್ತಿ ಏನೋ ಇದೆ ಅಂತ ಗೊತ್ತಾಗಿ, ಇದರಲ್ಲಿ ಬೆಳೀಬೇಕು ಅಂದರೆ ಅದು ಇದ್ರ ಬೇರು ಏನಿದೆ ಒಂಚೂರು ಅದ್ರ ಬಗ್ಗೆ ನಾಲೆಜ್ ಇರಬೇಕು, ತಿಳ್ಕೊಬೇಕು ಅಂತ ಒಂದಷ್ಟು ಜನನ ಕೇಳಿದೆ. ಆವಾಗ ನನಗೆ ಗೊತ್ತಾಗಿದ್ದು ಒಂದಷ್ಟು ರಂಗತಂಡಗಳು. ಸೊ ಅಲ್ಲಿ ನಾನು ಫಸ್ಟ್ ಒಂದು ಮಾಡಿದಂಥ ಬೆಂಗಳೂರು ಏಷ್ಯನ್ ಥಿಯೇಟ್ರಲ್ಲಿ ನಾನು ವರ್ಕ್ ಮಾಡಿದೆ. ಅಲ್ಲಿಂದ ವರ್ಕ್ ಮಾಡಿದ್ಮೇಲೆ ಒಂದು ವರ್ಷದ ಕೋರ್ಸ್ಗೆ ಡಿಪ್ಲೊಮಾ ಇನ್ ಥಿಯೇಟರ್ ಆರ್ಟ್ಸ್ಗೆ ಮೈಸೂರು ರಂಗಾಯಣದಲ್ಲಿ ಅಪ್ಲೈ ಮಾಡಿ ಹೋದೆ. ಅಲ್ಲಿ ಒಂದು ವರ್ಷ ಕಲ್ತಾದ್ಮೇಲೆ ಎರಡು ವರ್ಷ ತಿರುಗಾಟ ಮಾಡಿದೆ. ಅದಾದ್ಮೇಲೆ ಮತ್ತೆ ಸಿನಿಮಾಗೆ ವಾಪಸ್ ಬೆಂಗಳೂರಿಗೆ ಬಂದೆ ಮೈಸೂರಿಂದ. ಸೊ ಅಲ್ಲಿ ಬಂದು ಒಂದಷ್ಟು ದಿನ, ಒಂದು ಹತ್ತತ್ರ ಒಂದು 3 ತಿಂಗಳು 4 ತಿಂಗಳಾಗಿತ್ತು. ಆವಾಗ ನನಗೆ ಒಂದು ಸುಮಾರು ಕಡೆ ಆಡಿಷನ್ ಎಲ್ಲ ಕೊಡ್ತಿದ್ದೆ, ಫೋಟೋಸ್ ಎಲ್ಲ ಕಳಿಸ್ತಾ ಇದ್ದೆ.
ಸಡನ್ ಆಗಿ ಒಂದಿನ ಸಂಜೆ ಇವ್ರದ್ದು ಮೆಸೇಜ್ ಬಂತು ನನಗೆ, ಬಂದು ಮೀಟ್ ಆಗ್ತೀರಾ ನೈಟು ಅಂತ. ನಾನು ರ್ಯಾಂಡಮ್ ಆಗಿ ಎಲ್ಲ ಹೇಳ್ತಿರ್ತಾರೆ, ಅದು ನೈಟ್ ಒಂದು 8, 8:30 ಆಗುತ್ತೆ ನಾನು ಬರೋದು ಅಂತ. ಪರವಾಗಿಲ್ಲ ಬನ್ನಿ ಅಂತ. ನಾನಲ್ಲಿ ಹೋದಾಗ ಡೈರೆಕ್ಟ್ರು, ಪ್ರೊಡ್ಯೂಸರು ಮತ್ತು ಡೈರೆಕ್ಟ್ರು ಮತ್ತು ಪ್ರೊಡ್ಯೂಸರ್ಸು ಒಂದಷ್ಟು ಜನ ಅವ್ರ ಸ್ನೇಹಿತರೆಲ್ಲ ಇದ್ರು ಒಂದು ಮನೆಯಲ್ಲಿ. ನಾನು ಈ ಲೊಕೇಶನ್ ಇದ್ದು ಆಫೀಸ್ ಥರ ಇಲ್ವಲ್ಲ, ಮನೆ ಥರ ಇದೆಯಲ್ಲ ಅಂತ ನನಗೆ ಒಂಥರ ಕನ್ಫ್ಯೂಷನ್. ಅವರು ಇಲ್ಲ ನಾವು ಇಲ್ಲೇ ವರ್ಕ್ ಮಾಡ್ಕೊಂಡು ಇಲ್ಲೇ ಇದೀವಿ, ಈ ಥರ ಇದೆ ಸಿನಿಮಾ ಸ್ಕ್ರಿಪ್ಟ್ ಎಲ್ಲ ಒಂದ್ಸರಿ ಕೇಳ್ತೀರಾ ಅಂತೆಲ್ಲ ಹೇಳಿದ್ರು. ಸರಿ ಅಂದ್ಬಿಟ್ಟು ಎಲ್ಲ ಸ್ಟೋರಿ ಕೇಳಿ ಒಂದ್ಸರಿ ನಿಮ್ಗೆ ನನ್ನ ಒಪಿನಿಯನ್ ಎಲ್ಲ ಕೇಳಿ ನನಗೆ ಖುಷಿ ಆಯಿತು. ಕತೆ ಕೇಳಿ ಚೆನ್ನಾಗಿದೆ, ಇದರಲ್ಲಿ ನನ್ನ ಪಾತ್ರನೂ ಚೆನ್ನಾಗಿದೆ, ಕಥೆನೂ ಚೆನ್ನಾಗಿದೆ. ಆಮೇಲೆ ಅವರು ಹೇಳ್ತಾ ಇರೋ ರೀತಿ ಮತ್ತು ಅವರು ಮೇಕಿಂಗ್ ಎಲ್ಲ ಹಿಂಗೆ ಮಾಡ್ತಿದ್ವಿ ಅಂತೆಲ್ಲ ಒಂದಷ್ಟು ಹೇಳ್ತಿದ್ದಾಗ ನನಗೆ ಅನಿಸ್ತಾ ಇತ್ತು ಪಕ್ಕ ಅಂದರೆ ಮಾಡ್ತಾರೆ ಇವ್ರು. ಅವ್ರ ಕಾನ್ಫಿಡೆಂಟ್ನಿಂದ ನನಗೆ ಓ ಇದು ಪಕ್ಕ ಆಗುತ್ತೆ ಮೂವಿ, ಇವ್ರ ಜೊತೆ ಮಾಡಿದ್ರೆ ಒಂದು ನನಗೂ ಒಂದು ಒಳ್ಳೆ ಇಮೇಜ್ ಬರ್ಬೋದು ಅಂತ ಒಂದು ನನಗೆ ಅನ್ನಿಸ್ತು. ಅದಾದ್ಮೇಲೆ ಅಂದ್ರೆ ತುಂಬ ಜಾಸ್ತಿ ಡಿಲೇನೂ ಮಾಡಿಲ್ಲ. ಒಂದಷ್ಟು ದಿನ ಆದಮೇಲೆ ಒಂದು ಹತ್ತತ್ರ ಒಂದು 1 ಮಂತ್ನೂ ಆಗಿಲ್ಲ ಅನ್ಕೋತೀನಿ. ಸೊ ಶೂಟಿಂಗ್ ಎಲ್ಲ ಡೇಟ್ಸ್ ಎಲ್ಲ ಸ್ಟಾರ್ಟ್ ಮಾಡಿ ಈ ಥರ ಎಲ್ಲ ಹಿಂಗಿರುತ್ತೆ, ಸ್ಕ್ರಿಪ್ಟ್ ರೀಡಿಂಗ್ ಎಲ್ಲ ಮಾಡಿ ಸ್ಟಾರ್ಟ್ ಮಾಡಿ ಅದರಲ್ಲಿ ಒಂದು ಇನ್ಸ್ಪೆಕ್ಟರ್ ಕ್ಯಾರೆಕ್ಟರ್ ಇರುತ್ತೆ ನಿಮ್ಮದು. ಸೊ ನನಗೆ ಅಲ್ಲಿವರೆಗೂ ನಾನು ಆ ಕ್ಯಾರೆಕ್ಟರ್ ಅಂದರೆ ನಾಟಕಗಳಲ್ಲಿ ಮಾಡಿದ್ದಿದ್ದೆ, ಬಟ್ ಸಿನಿಮಾದಲ್ಲಿ ಒಂದಷ್ಟು ರಿಯಾಲಿಟಿ ಹತ್ರ ಇರೋದ್ರಿಂದ ಅದ್ರ ಬಗ್ಗೆ ಒಂದಷ್ಟು ತಿಳ್ಕೊಬೇಕಿತ್ತು. ನಾನು ತಿಳ್ಕೊಂಡು ಅಲ್ಲೆಲ್ಲ ಹೋದ್ಮೇಲೆ ಆಮೇಲೆ ಸೆಟ್ಟಲ್ಲೂ ಅಷ್ಟೇ, ನಾವು ಶೂಟಿಂಗ್ ಲೊಕೇಶನ್ಗೆ ಹೋದಾಗ ಅವರು ತುಂಬ ರೆಸ್ಪೆಕ್ಟ್ ಕೊಡ್ತಾರೆ ಆರ್ಟಿಸ್ಟ್. ನಿಮ್ಗೆ ಗೊತ್ತಿದೆಯೋ ಇಲ್ಲ ಗೊತ್ತಿಲ್ಲ, ನನಗೆ ಅವ್ರು ಕೊಡೋ ರೆಸ್ಪೆಕ್ಟಿಂದಾನೇ ನನಗೆ ಒಂಥರ ಅಯ್ಯೋ ಏನಕ್ಕೆ ಇಷ್ಟೆಲ್ಲ ಅಂತ ನನಗೆ ಹಂಗೆ ಫೀಲ್ ಆಗ್ತಿತ್ತು.